ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರು, ನಾನು ನಿಮ್ಮವ ಮಲ್ಲಪ್ಪ ಅಥವಾ ಎಮ್ ಆರ್ ಜ್ಯೋತಾವರ್. ಈಗ ನಿಮ್ಮ ಮುಂದೆಗೆ ಒಂದಿಷ್ಟು ಸಿನಿಮಾ ಸುದ್ದಿಗಳನ್ನು ಮಾತಾಡಬೇಕು ಅಂತ. ಅದರಲ್ಲೂ ಈ ಸಿನಿಮಾ ನಟನಟಿಯರ ಬದುಕನ್ನು ನಾವು ನೆನಪಿಸ್ಕೊಂಡಾಗ ಅವರು ತಮ್ಮದೇ ಆದ ಭ್ರಮಾಲೋಕದಲ್ಲೇ, ವಿಚಿತ್ರವಾದ ಲೋಕದಲ್ಲೇ ಇರ್ತಾ ಇರ್ತಾರೆ. ಯಾಕಂದ್ರೆ ಅವ್ರು ಹೊಟ್ಟೆ ಚಿಂತಿಲ್ಲ, ನೆತ್ತಿ ಚಿಂತಿಲ್ಲ, ದುಡ್ಡು ಸಾಕಷ್ಟು ಬರ್ತಾ ಇರ್ತದೆ, ಮಾಡ್ಲಿಂಗ್ ಬರ್ತಾ ಇರ್ತದೆ, ನಟಿಗಳ ನಟಿ ಆಗಿದ್ದರಿಂದ ಸಾಕಷ್ಟು ದುಡ್ಡು ಬರ್ತಾ ಇದೆ, ಮತ್ತು ಮನಸ್ಸು ಮಾಡಿದ್ರೆ ಶಾರೀರಿಕ ಒಂದು ಸುಖನೂ ಸಿಗ್ತಿರ್ತದೆ. ಇವೆಲ್ಲ ನಾವು ನೋಡ್ತಾ ಇದ್ದೀವಿ ಪ್ರತಿಯೊಬ್ಬ ಗಂಡಾಗಲಿ ಹೆಣ್ಣಾಗಲಿ ನಟ ನಟಿ. ಹೀಗಾಗಿ ಅವ್ರಿಗೆ ಬದುಕಿನ ಕಹಿ ಸತ್ಯಗಳು, ನೋವುಗಳು, ಸಂಕಟಗಳು ಅನುಭವಕ್ಕೆ ಬರೋದು ಭಾಳ ಕಷ್ಟ. ಈಗ ನೋಡ್ರಿ, ನಾವು ಇನ್ನೊಂದು ಕಡೆ ನಾವು ಕೇಳಿದ್ದೀವಿ, ನಮ್ಮ ಹೇ ದೊಡ್ಡ ಹಾಡುಗಾರರು ಎಸ್ ಬಾಲಸುಬ್ರಹ್ಮಣ್ಯವರು ಕೊನೆ ದಿನಗಳು ಎಷ್ಟು ತೊಂದರೆಗಳನ್ನು ಅನುಭವಿಸಿದ್ರು ಅನ್ನುವಂಥ ಮಾತನ್ನು ಅದು ನೆನೆಸ್ಕೊಂಡಾಗ ಎಷ್ಟು ಗಳಿಸಿ ನೂರಾರು ಕೋಟಿ ಆಸ್ತಿ ಗಳಿಸಿ ಕೊನೆಗೆ ಎಂಥ ಪ್ರಸಂಗ ಬಂತು ಮಕ್ಕಳಿಂದಾಗಿ ಅಂತ ನಾವು ಹೇಳುವಂಥ ಉದ್ದೇಶ ಏನಿಲ್ಲ ಅಂತಂದ್ರೆ, ನಾವು ನಮ್ಮ ಮಕ್ಕಳು ಮತ್ತು ನಟ ನಟಿಯರು ತಮ್ಮ ಬದುಕಿನ ವಾಸ್ತವ ನೆಲೆಗಟ್ಟಿನ ಮೇಲೆ ವಿಚಾರ ಮಾಡ್ಬೇಕಂತ ನಮ್ಮ ಸಣ್ಣ ಸಲಹೆ. ಅದು ಅವ್ರು ಕೇಳೋದಿಲ್ಲ ಮತ್ತು ಬೇರೆ. ಯಾಕಂದ್ರೆ ನಶೆ ಇರ್ತದೆ ಅವ್ರಿಗೆ, ಯೌವನದ ನಶೆ ಇರ್ತದೆ, ಸರಾಯಿ ಮತ್ತೇನು ನಶೆ ಇರ್ತದೆ, ಅದು ಎಲ್ಲಕ್ಕಿಂತ ದೊಡ್ಡ ನಶೆ ಏನಪ್ಪ ಅಂದ್ರೆ ನಾನು ಗ್ರೇಟ್ ಅನ್ನುವಂಥ ಮಾತಿರ್ತದೆ. ಹಂಗೆ ಇಲ್ಲೊಬ್ಬರು ಸನ್ಯಾಸಿನಿ ಆಗಿದ್ದಾರೆ, ಒಬ್ಬ ಖ್ಯಾತ ಮಾಡೆಲ್ ಬರ್ಖಾ ಸುಶ್ಮಿತಾ ಸೇನ್ ಅನ್ನುವಂಥವ್ರು. ಸಣ್ಣ ವಯಸ್ಸಿನಲ್ಲೇ ಇವತ್ತು ಒಂದು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿ ಅದರಲ್ಲೂ ನಮ್ಮ ದಲೈ ಲಾಮಾರ ಶಿಷ್ಯಳಾಗಿ ಕಾಡು ಮೇಡುಗಳಲ್ಲಿ ಅಲಿತಾ ಇದ್ದಾರಂತ ಇತ್ತೀಚೆಗೆ ಒಂದಿಷ್ಟು ಸುದ್ದಿಗಳನ್ನು ಕೇಳಿದ್ವಿ. ಈ ಹಿನ್ನೆಲೆಯಲ್ಲಿ ಅವರು ನಾವು ವಿಚಾರ ಮಾಡಿದಾಗ ತಿಳು ಅವ್ರ ಬಗ್ಗೆ ಇನ್ನೊಂದು ಸ್ವಲ್ಪ ತಿಳ್ಕೊಳ್ಬೇಕು ಅಂದಾಗ ಅವ್ರಿಗೆ ಆ ನಟಿ Barkha Madan ಅಂತ ಅವ್ರಿಗೆ ಕರೀತಾರೆ. ಅವರು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಾಗ ಈ ಏನೊಂದು ಮಿಸ್ ಇಂಡಿಯಾ ನಡೀತದಲ್ಲ ಅದ್ರ ರನ್ನರಪ್ ಆದಂಥವ್ರು. ಹೀಗಾಗಿ ಅವರು ತಮ್ಮ ಸೌಂದರ್ಯದ ಬಗ್ಗೆ, ತಮ್ಮ ಶರೀರದ ಬಗ್ಗೆ ಕಾಳಜಿ, ಪ್ರೀತಿ, ವಿಶ್ವಾಸ ಭಾಳಷ್ಟು. ಆದರೂ ಯಾಕೆ ಹೇಗಾಗಿ ಸನ್ಯಾಸಿನಿ ಆಗುವಂಥ ಮನಸ್ಸು ಬಂತು ಅವ್ರಿಗೆ, ಯಾಕಾಗಿರ್ಬೋದು? ವಿಶೇಷವಾಗಿ ಈ ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲೇ ಅಥವಾ ಒಂದು ಈ ನಟ ನಟಿಯರಲ್ಲೇ ನಾವು ನೋಡುವಂಥದ್ದು ಏನಪ್ಪ ಅಂದ್ರೆ ಪ್ರೀತಿ, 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 ಪ್ರೀತಿ ಬೆನ್ನತ್ತು ಹೋಗುವಂಥದ್ದು, ಎಲ್ಲದನ್ನು ಬೆಳ್ಳಗಿದ್ದಿದ್ದಿಲ್ಲ ಹಾಲು ಅಂತ ನಂಬುವಂಥ ಒಂದು ಮೃದು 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 ಮಧುರವಾದ ಭಾವನೆಗಳು ಅಂತ ಎಲ್ಲರೂ ನಂಬುವಂಥದ್ದು. ಮತ್ತು ಈ ಫೀಲ್ಡಲ್ಲಿ ಹೆಂಗಾದ್ರೆ ಎಲ್ಲರೂ ಬಂದು ಇವ್ರನ್ನ ಪೂಜೆ ಮಾಡೋರು, ದೊಡ್ಡವ್ರು ಮಾತು ಮಾತಾಡೋರು, ಏ you are great, you are great great. ಹೀಗಾಗಿ ಅವ್ರಿಗೆ ವಸ್ತು ವಾಸ್ತವ ಸ್ಥಿತಿ ಗೊತ್ತಾಗದ ಪಾಪ ಕೊನೆಗೆ ಬಂದ ಎಲ್ಲ ಸೋತಾಗ ಆಧ್ಯಾತ್ಮ ಕಡೆ ಒಂದೇನೋ ಬೇರೆ ಲೋಕದ ಕಡೆ ಚಿಂತನೆ ಮಾಡುವಂಥದ್ದು ಶುರು ಆಗಿಬಿಡ್ತದೆ. ಆ ಸಂದರ್ಭದಲ್ಲೂ ಸಹಿತ ಕೆಲವು ಇಲ್ಲಿ ಪಟ್ಟಭದ್ರ ಹಿತಾಸಕ್ತಿಗಳು ಅವರು ಸರಿಯಾದ ದಾರಿಗೆ ಒಯ್ಯುವುದಿಲ್ಲ, ಅದು ತಮ್ಮದೇ ಆದ ದಾರಿಯಲ್ಲಿ ಒಯ್ಯುವಂಥದ್ದು ನಾವು ನೋಡ್ತಾ ಇದ್ದೀವಿ. ಆದರೆ ಮಾನಸಿಕ ಹುಡುಕಾಟ, ಮಾನಸಿಕ ತೃಪ್ತಿ ಹುಡುಕಾಟ ಬಯಸ್ತಾ ಇರ್ತಾರೆ. ಎಲ್ಲ ಬೈಕ್ ಹಿನ್ನೆಲೆಯಲ್ಲಿ ತಮ್ಮ ಜೀವನ ನಿಜ ಜೀವನದಲ್ಲಿ ಒಬ್ಬ ಒಳ್ಳೆಯ ಸಂಗಾತಿಯನ್ನು, ಒಬ್ಬ ಒಳ್ಳೆಯ ಗೆಳೆಯ ಅಥವಾ ಗೆಳತಿಯನ್ನು ಪಡೆಯಲಾರದ ಅನ್ ಅನುಭವಿಸಿದ ನೋವು ದೊಡ್ಡದು ತಿಳ್ಕೊಂಡ್ಬಿಟ್ಟಿರ್ತಾರೆ ಅವರು. ಯಾಕಂದರೆ ವಿರಹ ವೇದನೆ ಮತ್ತೆ ಇವು ದೊಡ್ಡ ಉಪ ಜಗತ್ತಿನ ಇದನ್ನ ಬಿಟ್ಟು ಮತ್ತೆ ಯಾವುದು ಇಲ್ಲ ಅಂತ ಒಂದು ಭ್ರಮಾಲೋಕದಲ್ಲಿ ಇರ್ತಾರೆ. ಯಾವಾಗ ವಸ್ತುಸ್ಥಿತಿ ಬರ್ತದೆ, ಆ ನೋವುಗಳು ಹೆಚ್ಚಾದಾಗ ಸಹಜವಾಗಿನ ಒಂದು ಸ್ವಲ್ಪ ಆಧ್ಯಾತ್ಮಿಕ ಕಡೆಗೆ ಅಥವಾ ಒಂದು ದೈವತ್ವದ ಕಡೆಗೆ ಮನಸ್ಸು ಮಾಡ್ಕೋತ ಹೋಗ್ತಾ ಇರ್ತಾರೆ. ಇದಕ್ಕೆಲ್ಲ ಕಾರಣ ಏನಪ್ಪ ಅಂದ್ರೆ ನಮ್ಮ ಇಂದಿನ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರುತ್ತಿರುವಂಥ ಕಾಲ್ಪನಿಕ ಲೋಕ. ಆ ಕಾಲ್ಪನಿಕ ಲೋಕದಲ್ಲೇ ಬದುಕ್ತಾ ಇರ್ತಾರೆ. ಈ ಜಗತ್ತಿನಲ್ಲಿ ಏನು ನಡೆದದ, ಈ ದೇಶದಲ್ಲಿ ಎಷ್ಟು ಕೋಟಿ ಕೋಟಿ ಜನ ಬಡತನದಲ್ಲಿ ಹಸಿವಿನಲ್ಲಿ ಒದ್ದಾಡ್ತಾ ಇದ್ದಾರೆ, ಅವ್ರ ತಲೆಯಲ್ಲಿ ಇರುವುದಿಲ್ಲ, ಕೇವಲ ನೋಡ್ತಾರಷ್ಟೆ.
ಹೇ ಪಾಪ ಬಡತನ ಹೇಳ್ತಾರೆ. ಆದರೆ ಅದಕ್ಕೆ ಪರಿಹಾರ ಏನು, ನಮ್ಮಿಂದ ಏನು ಸಾಧ್ಯ ಇದೆ ಅಂತ ಯಾರು ನಟ ನಟಿಯರು ವಿಶೇಷ ಮಾಡೋದಿಲ್ಲ. ಏನೋ ತಪ್ಪು ನಮ್ಮ ಪುನೀತ್ ರಾಜ್ಕುಮಾರ್ ಒಬ್ಬರು ಇತಿಹಾಸದಲ್ಲಿ ಒಳ್ಳೆಯ ಮನಸ್ಸನ್ನಿಟ್ಟುವಂಥ ವ್ಯಕ್ತಿ, ಅದು ಸಣ್ಣ ವಯಸ್ಸನ್ನು ತೀರ್ಕೊಂಡು ಹೋದ್ರು ಅನ್ನೋದು ಅತ್ಯಂತ ನೋವಿನ ಸಂಗತಿ. ನಾ ಯಾಕೆ ಈ ಮಾತನ್ನು ರೆಫರ್ ಮಾಡ್ತಾ ಇದ್ದೀನಿ ಇಲ್ಲಿ ಅಂತಂದ್ರೆ, ನೀವು ಯಾವ್ಯಾವುದೋ ಕಲ್ಪನಾ ಲೋಕದಲ್ಲಿ ಬಿದ್ದು ಹೋಗೋಕ್ಕಿಂತಲೂ ಸುಶ್ಮಿತಾ ಸೇನ್ ಅಂತ, ಅದರಲ್ಲೂ ಈ ಒಂದು Barkha Madan ಅಂತ ಒಬ್ಬ ನಾಯಕ ನಟಿ ಏನ್ರಿ, ನಟಿ ಏನ್ರಿ, ಮಾಡಲೇನ್ರಿ, ಇಂಥವರು ತಾವು ಗಳಿಸಿದ ಹಣವನ್ನು ಆದಷ್ಟು ಎಚ್ಚರಿಕೆಯಿಂದ ಜಾಗೃತೆಯಿಂದ ಖರ್ಚು ಮಾಡೋ ಜೊತೆಗೆ ತಾವು ಬದುಕನ್ನು ಉಳಿಸ್ಕೊಂಡು ಹೋಗುವಂಥ ಒಂದು ವಿಚಾರ ಮಾಡಬೇಕಾಗ್ತದೆ. ಆ ವಿಷಯದಲ್ಲಿ ನಮ್ಮ S P Balasubrahmanya S P Balasubrahmanyam ಅವರು ಭಾಳಷ್ಟು ತಿಳುವಳಿಕೆ ಉಳ್ಳಂಥವ್ರು. ಸ್ವಲ್ಪ ಅದು ಕಟ್ ಮಾಡಕಪ್ಪ ಹೇಳಪ್ಪ ಇಲ್ಲಿ, ಹಾಂ ಇಲ್ಲಿ ಹೇಳ್ತೀನಿ, ಅಲ್ಲೇ ಇಲ್ಲ. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಭಾಳ ಬುದ್ಧಿವಂತರಿದ್ದರು ಸಹಿತ ಮಗನ ಮೇಲಿನ ವ್ಯಾಮೋಹದಿಂದಾಗಿ ಕೊನೆಗೆ ಅವರು ಸ್ವಲ್ಪ ತೊಂದರೆಯನ್ನು ಬದುಕಿನಲ್ಲಿ ಅನುಭವಿಸಿದ್ರು ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಇಲ್ಲಿ ಇವರು ತಮ್ಮ ಬದುಕನ್ನು ಒಂದು ರೀತಿ ಚಲೋ ಚಲ್ಲಾಗಿ ಮಾಡಿಕೊಂಡಿದ್ದಕ್ಕಾಗಿ, ತಮ್ಮ ಭವಿಷ್ಯದ ಬಗ್ಗೆ ಒಂದು ನಿರ್ಧಾರ ಇಲ್ಲದಕ್ಕಾಗಿ ಕೊನೆಗೆ ಬಂದು ಒಂದು ಆಧ್ಯಾತ್ಮಿಕ ಕಡೆ ಹೊರಟರು. ಅದೊಂದು ರೀತಿ ಸಮಾಧಾನ ಇನ್ನೂ ನಾವು, ಯಾಕಂದರೆ ಕಾಡು ಮೇಡುಗಳಲ್ಲಿ ದೇವರದ್ದನ್ನು ಹುಡುಕ್ತಾ ಹೋಗ್ತಾ ಹೋಗ್ತಾ ಇದ್ದಾರೆ, ಬುದ್ಧನಲ್ಲೇ ವಿಶ್ವಾಸ ಇಟ್ಟಿದ್ದಾರೆ, ಹೋಗ್ಲಿ ದಲಾಯಿ ಲಾಮರನ್ನು ನಂಬಿಕೊಂಡು ಇವ ಸನ್ಯಾಸ ದೀಕ್ಷೆ ತೊಗೊಂಡಿದ್ದಾರೆ ಅಂತೇಳಿ ಅವರ ಆತ್ಮೀಯರು, ಸಮೀಪರು, ಗೆಳೆಯರು, ಗೆಳತಿಯರು ಹೇಳ್ತಾ ಇದ್ದಾರೆ. ಅಲ್ಲಾದರೂ ನೆಮ್ಮದಿಯಿಂದ ಇರಲಿ ಅಂತೇಳಿ. ಆದರೆ ನೆಮ್ಮದಿ ಅನ್ನೋದು ಎಲ್ಲೂ ಇಲ್ಲ, ಅದು ನಮ್ಮಲ್ಲೇ ಇದೆ ಅನ್ನುವಂಥ ತಿಳುವಳಿಕೆ ಯಾವ ಬರ್ತದೋ ಗೊತ್ತಿಲ್ಲ. ಅನೇಕ ಕವಿಗಳು, ಸಂತರು ಹಾಡಿ ಹೇಳಿದ್ದಾರೆ, ತಿಳಿಸಿ ಹೇಳಿದ್ದಾರೆ, ಎಲ್ಲೂ ಇಲ್ಲಪ್ಪ ದೇವರು ಅಥವಾ ನೆಮ್ಮದಿ ಎಲ್ಲ ನಿಮ್ಮಲ್ಲೇ ಅದ, ನೀವು ತಿಳ್ಕೊಂಡಂಗದ ಅಂತೇಳಿ ಆ ತಿಳುವಳಿಕೆ ಅವ್ರಿಗೆ ಬರಲಿ. ಕೊನೆಗೆ ಆ ಕಾಡು ಮೇಡುಗಳಲ್ಲಿ ತಿರುಗುವಲ್ಲಾದರೂ ಒಂದು ಜ್ಞಾನ ಸಿಗಲಿ ಅಂತ ಹೇಳ್ತಾ, ಇದು ಇವತ್ತಿನ ಸಿನಿಮಾ ಇಂಡಸ್ಟ್ರಿಯ ಒಂದು ಭ್ರಮಾಲೋಕದಲ್ಲಿ ಲೀನವಾಗಿ ಭ್ರಮೆಗಳಿಗೆ ಒಳಗಾಗಿ ಕಾಡು ಮೇಡು ಸೇರಿದ ನಮ್ಮ ಖ್ಯಾತ ಮಾಡೆಲ್ ಬರ್ಖಾ ಸುಶ್ಮಿತಾ ಸೇನರ ಚಿಕ್ಕ ಕಥೆಯಾಗಿತ್ತು. ನಿಮ್ಗೆ ಹೆಂಗೆ ಅನಿಸ್ತು? ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿರಿ, ಜೊತೆ ಕಾಮೆಂಟ್ ಮಾಡೋದು ಮರೆಯೋಕೆ ಹೋಗ್ಬೇಡ್ರಿ. ಯಾಕಂದರೆ ಇದೇ ಸೀತಾರಾಮ್ ನಿಮ್ಮ ಮನೆಯ ಮಗ, ಜೊತೆಗೆ ಸತ್ಯದ ಕೈಗನ್ನಡಿ. ವಂದನೆಗಳು.